ವಿವಿ ಸಾಗರಕ್ಕೆ ನೀರು ಕಣ್ಣ ಮುಚ್ಚಾಲೆ. ಕಸವನಹಳ್ಳಿ ರಮೇಶ್ ಅಧ್ಯಕ್ಷರು, ವಿವಿ ಸಾಗರ ಹಾಗೂ ಭದ್ರಾ ಮೇಲ್ದಂಡೆ ಹೋರಾಟ ಸಮಿತಿ. ಕಳೆದ ಒಂದು ವಾರದಿಂದ ತುಂಬಿ ಹರಿಯುತ್ತಿರುವ ಭದ್ರಾ ಜಲಾಶಯದಿಂದ ನೀರು ಪಂಪ್ ಮಾಡಲ ಮಾಡುವುದಾಗಿ ಜಿಲ್ಲಾ ಸಚಿವರು ಹೇಳಿದ್ರೂ ಸಹ ಇಂಜಿನಿಯರ್ಗಳು ಹಗಲು ವೇಳೆಯಲ್ಲಿ ನೀರು ಪಂಪು ಮಾಡುವುದು, ರಾತ್ರಿ ವೇಳೆಯಲ್ಲಿ ನಿಲ್ಲಿಸುವುದು ಈ ರೀತಿಯಾಗಿ ಕಣ್ಣ ಮುಚ್ಚಾಲೆ ಆಡುತ್ತಿದ್ದಾರೆ. ಪ್ರತಿದಿನ ನಮ್ಮ ಭಾಗದ ರೈತರು ಅಲ್ಲಿಗೆ ಭೇಟಿ ಕೊಟ್ಟಾಗ ನೀರು ಪಂಪನ್ನ ನಿಲ್ಲಿಸಿರುವುದನ್ನ ಗಮನಕ್ಕೆ ತಂದರೂ ಸಹ ಅವರಿಗೆ ತಿಳಿದ ಹಾಗೆ ಮಾತನಾಡುತ್ತಾರೆ. ಸತ್ಯವನ್ನ ಮುಚ್ಚಿಟ್ಟು ನಮ್ಮನ್ನ ಕತ್ತಲಲ್ಲಿ ಇಟ್ಟಿದ್ದಾರೆ.
ನಮ್ಮ ಜನಗಳಿಗೆಲ್ಲ ಮೋಸ ಮಾಡ್ತಾರೆ. ಹಿರಿಯ ತಾಲೂಕಿನ ಜನಗಳಿಗೆಲ್ಲ ಮೋಸ ಮಾಡ್ತಾರೆ ಬರೇ ಸುಧಾಕರು ಭಾಗೀರಥ ಭಾಗೀರಥ ಅಂತ ಹೇಳ್ತಾರೆ.
ಭದ್ರಾ ಜಲಾಶಯದಿಂದ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹರಿದು ನದಿಗೆ ಹೋಗುತ್ತಿದ್ರೂ ಸಹ ನಮಗೆ ನೀರಿಲ್ಲದೆ ದೀಪದ ಕೆಳಗೆ ಕತ್ತಲೆ ಎನ್ನುವ ಸ್ಥಿತಿ ಉಂಟಾಗಿದೆ.
ಯಾವ ಭಾಗೀರಥ ಇಲ್ಲಿ? ಇಲ್ಲಿ ನೀರು ಬಿಟ್ಟರೆ ತಾನೆ ಭಾಗೀರಥ ಅವನು. ಯಾವ ಭಾಗೀರಥ ಇಲ್ಲಿ? ದಿನಕ್ಕೆ ಎರಡು ಗಂಟೆ ಒಂದೂವರೆ ಗಂಟೆ ಎತ್ತಿದ್ದಾರೆ.
ಇರುವ
ನಾವು ಅಲ್ಲಿಂದ ಬಂದಿದ್ದೀವಿ ಹಿರಿಯೂರು ತಾಲೂಕಿನಿಂದ.
ಕೇವಲ ಮೂರು ತಿಂಗಳಲ್ಲಿ ಕನಿಷ್ಠ ಐದಾರು ಟಿಸಿಎಂ ನೀರನ್ನ ಪಂಪ್ ಮಾಡಿ ಮಾಡಬಹುದು.
ಇಲ್ಲಿ ಏನೂ ಇಲ್ಲ. ಯಾಕೆ ಏನು ಸುಮ್ಮನೆ ಹೇಳುವಾಗಷ್ಟೇ.
ಆದರೆ ಈ ರೀತಿಯಾಗಿ ಪದೇ ಪದೇ ನಿಲ್ಲಿಸುವುದು ಮತ್ತು ರನ್ ಮಾಡುವುದು ಮಾಡುವ ಮುಖಾಂತರ ರೈತರಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಿದ್ದಾರೆ.
ಇಲ್ಲಿ ನಾವು ಸ್ಥಳೀಯರವರು. ಇಲ್ಲಿ ಇಲ್ಲಿ ದಿನಕ್ಕೆ ಎರಡು ಎರಡು ಗಂಟೆ ತುಂಬಿರ್ತಾರಷ್ಟೇ.
ಇಡೀ ಚಿತ್ರದುರ್ಗ ಜಿಲ್ಲೆಯ ಕುಡಿಯುವ ನೀರಿನ ಏಕೈಕ ಆಸರೆ ವಾಣಿವಿಲಾಸ ಸಾಗರಕ್ಕೆ ನೀರನ್ನ ತುಂಬಿಸಬಹುದಾದ ಭರವಸೆ ಭದ್ರಾ ಮೇಲ್ದಂಡೆ ಯೋಜನೆ ಗಗನ ಕುಸುಮವಾಗುವ ಸಾಧ್ಯತೆ ಇದೆ.
ಸುಮ್ಮನೆ ದಿನ ನಾವು ಸೋಮವಾರದಿಂದ ನೀರು ಹರಿಸ್ತೀವಿ ನೀರು ಹರಿಸ್ತೀವಿ ಅಂತ ಸುಮ್ಮನೆ ಸುಳ್ಳು ಮಾಹಿತಿ ಹೇಳ್ತಾ ಇದ್ದಾರೆ. ನೀರಿಲ್ಲ ಇಲ್ಲಿ ನೋಡ್ರಿ, ಎಲ್ಲ ಖಾಲಿ ಖಾಲಿ ಇವು ಇದ್ದಾವೆ.
ಇದಕ್ಕೆ ಸಂಬಂಧಪಟ್ಟ ಮುಖ್ಯ ಇಂಜಿನಿಯರ್ಗಳು ಸುಳ್ಳುಗಳನ್ನ ಹೇಳುತ್ತಾ ದಾರಿ ತಪ್ಪಿಸುತ್ತಿದ್ದಾರೆ.
ಒಂದು ಒಂದಿನಾನು ನೀರು ಸರಿಯಾಗಿ ಎತ್ತಿಲ್ಲ.
ಈ ದಿನ ನಮ್ಮ ತಾಲೂಕಿನ ರೈತರು ಬೆಟ್ಟದ ತಾವರೆಕೆರೆ ಪಂಪ್ ಹೌಸ್ ಬಳಿ ಹೋಗಿ ಫೋಟೋ ವಿಡಿಯೋ ತೆಗೆದು ಸಾಕ್ಷಿ ಸಮೇತ ಹೇಳಿದಾಗ ಬೇರೆ ರೀತಿಯ ಸಮಸ್ಯೆಗಳನ್ನ ತೋರಿಸುತ್ತಾರೆ.
ಹೀಗಾಗಿ ದಿನಕ್ಕೆ ಒಂದು ಗಂಟೆ ಒಂದೂವರೆ ಗಂಟೆ ಎತ್ಬಿಟ್ಟು ದಿನ ಡೈಲಿ ಹೇಳ್ತಾ ನೀರು ವಾಣಿವಿಲಾಸ ಸಾಗರಕ್ಕೆ ಹರಿಸ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಇಂತಹ ನಿರ್ಲಕ್ಷ್ಯ ಹಾಗೂ ಜವಾಬ್ದಾರಿ ರಹಿತ ಇಂಜಿನಿಯರ್ಗಳಿಂದ ವಾಣಿವಿಲಾಸ ಸಾಗರ ತುಂಬುವುದಿಲ್ಲ, ಬಯಲು ಸೀಮೆಗೆ ನೀರು ಬರುವುದಿಲ್ಲ.
ಅದೆಲ್ಲ ಸುಳ್ಳು. ಇದನ್ನ ರೈತ ಸಂಘದವರು ಅದನ್ನ ಇದು ಮಾಡಿ ಅದನ್ನ ಯಾವ ಥರ ಇಲ್ಲಿ ಹಗರಣ ಆಗ್ತಾ ಐತೆ ಅಂತ ಇದು ಮಾಡ್ಬೇಕು.
ಸಂಬಂಧಪಟ್ಟ ಸಚಿವರು ಹಾಗೂ ನೀರಾವರಿ ಸಚಿವರು ಇತ್ತ ಗಮನ ಕೊಟ್ಟು ನಿರಂತರವಾಗಿ ನೀರು ಹರಿಸುವ ಕೆಲಸವನ್ನ ಮಾಡಬೇಕು.
ಅಷ್ಟೇ. ಎಲ್ಲ ಎಲ್ಲ ಮಾಹಿತಿ ಎಬ್ಬಿಸ್ತಾರೆ ಅಷ್ಟೇ.
ಇದರ ಜೊತೆ ನಿಗಾ ವಹಿಸಬೇಕು.
ಇದು ಹನ್ನೆರಡು ಗಂಟೆಗೆ ಬಂದಿರೋದು.
ಇಲ್ಲವಾದಲ್ಲಿ ಇಂಜಿನಿಯರ್ಗಳು ದಾರಿ ತಪ್ಪಿಸುತ್ತಾರೆ ಎಂದು ಕಸವನಹಳ್ಳಿ ರಮೇಶ್ ಹೇಳಿದರು.
ಹನ್ನೆರಡು ಗಂಟೆಯಿಂದ ಇಲ್ಲಿ ಏನಿಲ್ಲ, ನೀರಿಲ್ಲ, ಏನಿಲ್ಲ.
ಈ ಸಂದರ್ಭದಲ್ಲಿ ಮಂಜುನಾಥ್ ಮಾಳಿಗಿ, ರಮೇಶ್, ನಾಗರಾಜ್ ಇದ್ರು.
ಎಲ್ಲ ಹನ್ನೆರಡು ಗಂಟೆಗೆ ಆಫ್ ಮಾಡಿದ್ದಾರೆ.